ಸ್ನೇಹಿತರೆ, ಮೂರನೇ ಪ್ರಶ್ನೆಗೆ ಬರೋಣ. 2023ರ ಆಸ್ಕರ್ ಪ್ರಶಸ್ತಿಗೆ ಆಯ್ಕೆಯಾದ ಸಾಕ್ಷ್ಯಚಿತ್ರ ಯಾವುದು? Okay, documentary film. Okay, ನೀವು ಪ್ರತಿದಿನ ಪ್ರಜಾವಾಣಿ ಒಂದು ನ್ಯೂಸ್ ಪೇಪರ್ ಅನ್ನಾಗಲಿ ಅಥವಾ ದಿನಪತ್ರಿಕೆಯನ್ನು ಅಭ್ಯಸಿಸುವಾಗ ನೀವು ಇದರ ಒಂದು ವಿಷಯವನ್ನ ನೀವು ಕೇಳಿರ್ಬೋದು. ಏನಪ್ಪಾ ಅಂದ್ರೆ 2023ರ ಆಸ್ಕರ್ ಪ್ರಶಸ್ತಿಗೆ ಆಯ್ಕೆಯಾದ ಸಾಕ್ಷ್ಯಚಿತ್ರ ಯಾವುದು? That is documentary movie. Okay, ಒಂದನೇದು ಎಲಿಫೆಂಟ್ ವಿಸ್ಪರರ್ಸ್, ಎರಡನೇದು the last breathes, ಮೂರನೇದು ವಿಲೇಜ್ ರಾಕ್ ಸ್ಟಾರ್ಸ್, ನಾಲ್ಕನೇದು ಸ್ಲಮ್ ಡಾಗ್ ಮಿಲಿಯನಿಯರ್. ನಿಮ್ಗೆ ಗೊತ್ತಾಗಿರ್ತದೆ, ಉತ್ತರ ಗೊತ್ತಾಯ್ತು. Okay, Elephant Whisperers. Okay, but ಇಷ್ಟು ಈಸಿಯಾಗಿ ಯಾವ ಒಂದು ಎಕ್ಸಾಮ್ ಅಲ್ಲಿ ಇಷ್ಟು ಈಸಿಯಾಗಿ ಯಾವುದು ಕೇಳೋದಿಲ್ಲ. ಇಷ್ಟು ಸರಳವಾದ, ಓಕೆ, ಇಷ್ಟು ಒಂದು ಸರಳ ರೀತಿಯಲ್ಲಿ ಯಾವ ಪ್ರಶ್ನೆಗಳನ್ನು ಯಾವ ಕೇಂದ್ರ ಆಗ್ಲಿ ಅಥವಾ ರಾಜ್ಯ ಸರ್ಕಾರ ಆಗ್ಲಿ ಕೇಳೋದಿಲ್ಲ. ಯಾಕೆ ಅನ್ನೋದು ನಾ ಹೇಳ್ತೇನೆ. ಎಲ್ಲರಿಗೂ ಇಲ್ಲಿ ಎಲಿಫೆಂಟ್ ವಿಸ್ಪರರ್ಸ್ ಅಂತ ಆನ್ಸರ್ ಗೊತ್ತಾಯ್ತು. ಬಟ್ ನಾ ಇನ್ನೂ ಒಂದೇ ಪ್ರಶ್ನೆಗಳ ಸುರಿಮಳೆಯನ್ನ ನಿಮ್ಮ ಮೇಲೆ ಹಾಕ್ತೇನೆ. ಏನಪ್ಪಾ ಅಂತಂದ್ರೆ, ಎಲಿಫೆಂಟ್ ವಿಸ್ಪರರ್ಸ್ ಇದರ ಡೈರೆಕ್ಟರ್ ಯಾರು, ನಿರ್ದೇಶಕರು ಯಾರು, ಇದನ್ನು ಕೇಳಬಹುದು. ಓಕೆ, ಎಲಿಫೆಂಟ್ ವಿಸ್ಪರರ್ಸ್ ಇದರ ನಿರ್ಮಾಪಕರು ಯಾರು, ಅದನ್ನು ಕೇಳಬಹುದು. ಓಕೆ, ಕೇಳ್ಬೋದು. ಏನ್ ಕೇಳ್ಬೋದಪ್ಪ? ಇದರ ಒಬ್ಬರು ನಿರ್ದೇಶಕರು ಕಾರ್ತಿಕಿ ಗೋನ್ಸ್ಲೇವ್ಸ್. ಓಕೆ, ಇದು ಒಂದು ಕ್ವಶನ್ ಆಗ್ಬೋದು. ಅದಕ್ಕೆ ನಾನು ಇದಕ್ಕೆ ಏನಂತೀನಿ ಗೊತ್ತಾ, ಈ ಒಂದು ಎಲಿಫೆಂಟ್ ವಿಸ್ಪರರ್ಸ್ ಅಂತ ತಗೊಂಡು ಇಲ್ಲಿ ಏನ್ ಮಾಡ್ತೀನಿ ಅಂದ್ರೆ, ಈ ಒಂದು ವಿಷಯಾಧಾರಿತವಾಗಿ ಪ್ರಶ್ನೆಗಳ ಸರಿಗಮಪ ಮಾಡ್ತೀನಿ ನಾನು. ಪ್ರಶ್ನೆಗಳ ಸುರಿಮಳೆಯನ್ನ ಗೈತೀನಿ. ಹೇಗಂತಂದ್ರೆ, ಓಕೆ, ಇದರ ಈ ಒಂದು ಸಾಕ್ಷ್ಯಚಿತ್ರದ ನಿರ್ದೇಶಕರು ಯಾರು, ನಿರ್ಮಾಪಕರು ಯಾರು, ಓಕೆ, ಇದರ ಜೊತೆಯಾಗಿ ಯಾವ ಒಂದು ಹುಲಿ ರಕ್ಷಿತಾರಣ್ಯದಲ್ಲಿ ಇದನ್ನ ನಡೆಸಲಾಯಿತು ಅಂದ್ರೆ ನೀವು ಕೇಳಬಹುದು. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ನಾ ನಿಮಗೆ ಪದೇ ಪದೇ ಹೇಳ್ತಾ ಇರೋದು, ಒಂದು ಕ್ವಶನ್ ನಾಲ್ಕು ಪ್ರಶ್ನೆಗಳು ಉದ್ಭವ ಮಾಡ್ತಾ ಇದ್ದೇನೆ ನಾನು. ಓಕೆ, ಈಗ ನೆಕ್ಸ್ಟ್ ನೋಡ್ರಿ, ಇದು ಮುದುಮಲೈ. ಓಕೆ, ಇದು ಎಲ್ಲಿ ಬರುತ್ತೆ? ತಮಿಳುನಾಡು ರಾಜ್ಯದಲ್ಲಿ ಬರುತ್ತೆ. ಮುದುಮಲೈ ಹುಲಿ ರಕ್ಷಿತ ಅರಣ್ಯ, ಇಲ್ಲೇ ನಡೆದಂತ ಒಂದು ಸಾಕ್ಷ್ಯಚಿತ್ರ ಇದು. ಓಕೆ, ಆ ಒಂದು ಆನೆಯ ಒಂದು ಹೇಗೆ ಇಬ್ಬ ದಂಪತಿಗಳು, ಅವ್ರ ಹೆಸರು ಕೇಳಬಹುದು. ಓಕೆ, ನಾ ಹೇಳ್ತಾ ಇದ್ದೆ, ಅದಕ್ಕೆ ನಾ ಹೇಳ್ತಾ ಇದ್ದೇನೆ, ಪ್ರಶ್ನೆಗಳನ್ನು ಉದ್ಭವನೆ ಮಾಡ್ತಾ ಇರ್ಬೇಕು ನೀವು ಯಾವಾಗ್ಲಾದ್ರೂ. ಹಿಂಗೂ ಕೇಳಬಹುದು, ಹಾಗೂ ಕೇಳಬಹುದು, ಹೀಗೂ ಕೇಳಬಹುದು ಅಂದಾಗ ಮಾತ್ರ ನೀವು ತುಲನೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಯಾವತ್ತೂ ದಾರ್ಶನಿಕರು ಇರ್ತಾರೆ, ಓಕೆ, ಪ್ರಯಾಣಿಕರು ಇರ್ತಾರೆ. ಓಕೆ, ದಾರ್ಶನಿಕ ಅಂತಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅವ ಏನೇ ಒಂದು ಟಿಪ್ಪಣಿ ಮಾಡಲಿ, ಪ್ರತಿಯೊಂದು ಅವ ತನ್ನ ಮನಸ್ಸಿನಲ್ಲಿ ಆ ಪ್ರಶ್ನೆಗಳನ್ನ ಕೇಳ್ತಾನೆ, ನಾ ಬರೆಯೋದು ಕರೆಕ್ಟ್ ಇದೆಯೋ ಇಲ್ಲೋ ಅಂತ. ಓಕೆ, ಹಾಗೆ ಅದು ಒಂದು ಏನಪ್ಪಾ, ಮುದುಮಲೆ ಹುಲಿ ರಕ್ಷಿತಾರಣ್ಯದಲ್ಲಿ ನಡೆದಂತ ಒಂದು ಸಾಕ್ಷ್ಯ ಚಿತ್ರ. ಓಕೆ, ಇಬ್ಬರು ದಂಪತಿಗಳು ಆ ಒಂದು ಆನೆಯನ್ನ ಹೇಗೆ ಸಾಕಿ ಸಲುಹಿದರು ಅನ್ನೋದು ಈ ಒಂದು ಸಾಕ್ಷ್ಯ ಚಿತ್ರದಲ್ಲಿ ಬರುತ್ತೆ. ಅದಕ್ಕೆ ಎಲಿಫೆಂಟ್ ವಿಸ್ಪರರ್ಸ್ ಇದೇ ಉತ್ತರ ಆಗಿರ್ಬೋದು. ಸಿ ನೋಡಿ, ನಾವು ಎಲಿಫೆಂಟ್ ವಿಸ್ಪರರ್ಸ್ ಅಂತ ಕೇಳ್ಬಿಟ್ಲೆ ನಾವು ಅದರ್ಲಿಂದ ಎಷ್ಟು ಪ್ರಶ್ನೆಗಳನ್ನು ಉದ್ಭವ ಮಾಡಿದ್ವಿ, ಸುಮಾರು 5 ರಿಂದ 6 ಕ್ವಶನ್ಸ್. ನೆಕ್ಸ್ಟ್ ಹೋಗೋಣ, the last breathes. ಇದು ಒಂದು ಸಾಕ್ಷ್ಯ ಚಿತ್ರ, ಬಟ್ ಇದು ಅಂತಿಮ ಹಂತದಲ್ಲಿ ಹೋಯಿತು. ಬಟ್ ಇದಕ್ಕೆ ಪ್ರಶಸ್ತಿ ದಕ್ಕಲಿಲ್ಲ, ಇದಕ್ಕೆ ಪ್ರಶಸ್ತಿ ಸಿಗಲಿಲ್ಲ.
ಮೂರನೇದು ವಿಲೇಜ್ ರಾಕ್ ಸ್ಟಾರ್ಸ್. ಓಕೆ, ಇದು ಆಸಾಂ ಭಾಷೆಯ ಒಂದು ಸಾಕ್ಷ್ಯಚಿತ್ರವಾಗಿತ್ತು. ಆದರೆ ಇದು ಅಂತಿಮ ಹಂತದಕ್ಕೆ ಹೋಗಿತ್ತು. 2021ನೇ ಆಸ್ಕರ್ ಪ್ರಶಸ್ತಿಯ ರೇಸ್ನಲ್ಲಿ ವಿಲೇಜ್ ರಾಕ್ ಸ್ಟಾರ್ಸ್, ಆಸಾಂ ಭಾಷೆಯ ಒಂದು ವಿಲೇಜ್ ರಾಕ್ ಸ್ಟಾರ್ಸ್ ಅಂತಿಮ ಹಂತಕ್ಕೆ ಹೋಗಿತ್ತು. ಆದರೆ ಪ್ರಶಸ್ತಿಯನ್ನ ದಕ್ಕಿಸಲಿಕ್ಕೆ ಆಗ್ಲಿಲ್ಲ. ನಾಲ್ಕನೇದು ಎಲ್ಲರಿಗೂ ಗೊತ್ತಿರುತ್ತೆ, ಸ್ಲಮ್ ಡಾಗ್ ಮಿಲಿಯನರ್. ಎಲ್ಲರಿಗೂ ಗೊತ್ತಾಗ್ಬಿಡ್ತೈತೆ. ಬಟ್ ಅದ ಸ್ಲಮ್ ಡಾಗ್ ಮಿಲಿಯನರ್ ಅಂತ ಎಲ್ಲರಿಗೂ ಗೊತ್ತಾಯ್ತು. ಬಟ್ ಅದರಲ್ಲಿ ಏನಿದೆ, ನಿಜಾಂಶಗಳು ಏನಿದಾವ ಸ್ಲಮ್ ಡಾಗ್ ಮಿಲಿಯನರ್ಸ್ಗೆ? ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಸಿಕ್ತು. Okay, that is music composer A R Rahman ಅವರಿಗೆ ಸಿಕ್ತು. ಹಾಗಾದ್ರೆ ಲಿರಿಕ್ಸ್ ಯಾರಿಗೆ ಸಿಕ್ತು? ಅದು ಥಿಂಕ್ ಮಾಡಬೇಕಾಗುತ್ತೆ. ಓಕೆ, ಗುಲ್ಜರ್ ಅವ್ರಿಗೆ ಸಿಕ್ತು. ಓಕೆ, ಇನ್ನೊಂದು ಕೇಳ್ತಾರೆ ಏನಪ್ಪಾ ಅಂತಂದ್ರೆ ಸಿನಿಮಾಟೋಗ್ರಫಿ. ಸಿನಿಮಾಟೋಗ್ರಫಿ ಜೊತೆಯಾಗಿ ಸಂಗೀತ ಸಂಯೋಜನೆ ಮಾಡಿರ್ತಾರೆ, ರಸೂಲ್ ಪುಕಟಿ ಅವ್ರಿಗೆ ಸಿಕ್ತು. ಓಕೆ, ಆಮೇಲೆ ಇದರ ಒಂದು ಒಳ್ಳೆ ಹಾಡು ಯಾವ್ದಪ್ಪ? ಜೈ ಹೋ. ಅದಕ್ಕೆ ನಾನು ಹೇಳಿದೆ, ಸ್ಲಮ್ ಡಾಗ್ ಮಿಲಿಯನರ್ ಅನ್ಬಿಟ್ಲೆ ಅದಷ್ಟ ಆನ್ಸರ್ ನಿಮ್ಮ ಉತ್ತರ ಆಗಿರಬಾರ್ದು. ಅದು ಅದರ ಒಂದು ಸುತ್ತಲೂ ನೀವು ಹೆಣಿಬೇಕು. ಏನಪ್ಪಾ, ಏನ್ ಹೆಣಿಬೇಕು? ಬಲೆಗಳನ್ನ ಹೆಣೆಯಬೇಕು. ಅದೇ ಸ್ಲಮ್ ಡಾಗ್ ಮಿಲಿಯನರ್ ಯಾರಿಗೆ ಸಿಕ್ತು? ರಸೂಲ್ ಪುಕಟ್ಟಿ, ಓಕೆ, ಗುಲ್ಜಾರ್, ಓಕೆ, ಆಮೇಲೆ ಎ ಆರ್ ರೆಹಮಾನ್. ಎರಡು ಪ್ರಶಸ್ತಿಗೆ ಸಿಕ್ತು. ಯಾರು? ಎ ಆರ್ ರೆಹಮಾನ್ಗೆ ಅವರು ಫಾರ್ ಸ್ಲಮ್ ಡಾಗ್ ಮಿಲಿಯನರ್. ಸೊ ಹೀಗೆ ನಾ ನಿಮ್ಗೆ ಆನ್ಸರ್ ಹೇಳಿ ಈ ಕ್ಲಾಸ್ ಮುಗಿಸ್ಬಿಡ್ಬೋದಿತ್ತು, ಬಟ್ ಹಾಗೆ ಮಾಡಬಾರ್ದು. ಓಕೆ, ಆನ್ಸರ್ ಜೊತೆಯಾಗಿ ಇದು ಯಾಕಲ್ಲ. ಸೊ ಅದಕ್ಕೆ ಎಲಿಫೆಂಟ್ ವಿಸ್ಪರರ್ಸ್ ಜೊತೆ ಏನೇನು ಹೇಳಿದೆ ನಾನು ಮೊನ್ನೆ ಘನತೆವೆತ್ತ ಪ್ರಧಾನಮಂತ್ರಿಯವರು ಈ ಒಂದು ಆನೆ ಶಿಬಿರಕ್ಕೆ ಭೇಟಿ ಕೊಟ್ಟಿದ್ರು. ಯಾಕಂದ್ರೆ ಎಲಿಫೆಂಟ್ ವಿಸ್ಪರರ್ಸ್ ನಮ್ಮ ಭಾರತದ ಕೀರ್ತಿಯನ್ನ ಮತ್ತ ನಮ್ಮ ಭಾರತದ ಒಂದು ಘನತೆಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿತ್ತು. ಅದರ ಸಂಬಂಧ ಅವರು ಖುದ್ದು ಪ್ರಧಾನಿಯವರೇ ಆ ಒಂದು ರಕ್ಷಿತ ಅರಣ್ಯಕ್ಕೆ ಭೇಟಿ ಮಾಡಿದ್ರು. ಅದಕ್ಕೆ ಬೊಮ್ಮ ಮತ್ತು ಬೆಳ್ಳಿ ದಂಪತಿ ಆ ರಘು ಎಂಬ ಆನೆಯನ್ನ ಹೇಗೆ ಸಾಕಿ ಸಲುಹಿದರು ಎಂಬುದೇ ಸಾಕ್ಷ್ಯ ಚಿತ್ರ. ಅದು ನಿಮ್ಗೆ ಗೊತ್ತಿರಬೇಕು, ಎಲ್ಲರಿಗೂ ಗೊತ್ತಾಗ್ಬಿಟ್ಟಿರ್ತೈತಿ. ಸುಮ್ನ ಏನಪ್ಪಾ, ಈಗಿನ 95ನೇ ಆಸ್ಕರ್ ಪ್ರಶಸ್ತಿ ಸಾಕ್ಷ್ಯ ಚಿತ್ರಕ್ಕೆ ಯಾರು ಸಿಕ್ಕತ್ತೆ? The elephant whisperers. ಎಲ್ಲರಿಗೂ ಗೊತ್ತಾಯ್ತು. ಅದನ್ನ ಕೇಳಿದ್ರಾಗ ಏನಿಲ್ಲ, ಅದನ್ನ ಕೇಳಿದ್ರಾಗ ಏನ್ ಮಜಾ ಇರಂಗಿಲ್ಲ. ಬಟ್ ಏನ್ ಮಜಾ ಇರುತ್ತೆ ಅಂದ್ರೆ ಅದ್ರ ಸರೌಂಡಿಂಗ್ ಏನ್ ಕಲ್ತಿರ್ತಾರಲ್ಲ ಅದ್ರ ಮಜಾ ಇರ್ತೈತೆ. ಅದನ್ನ ನಾವು ಪ್ರಶ್ನೆ ಏನ್ ಮಾಡ್ತಾರ ಪರೀಕ್ಷಾರ್ಥಿಗಳು, ಓಕೆ, ಪರೀಕ್ಷೆ ಪ್ರಶ್ನೆಗಳನ್ನ ತಯಾರಕರು ಹೀಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ನಾವು ಎಲ್ಲಾ ಗೊತ್ತಿದ್ದು ಇರಬಾರ್ದು, ಸ್ಪೆಷಲ್ ಇರ್ಬೇಕು, ವಿಶೇಷವಾಗಿ ನಮ್ದು ತಯಾರಿ ಇರ್ಬೇಕು. ಓಕೆ, ಧನ್ಯವಾದಗಳು.